ಯಾವ ಚಟುವಟಿಕೆ ಇದು? ಯಾವುದು? ಕ್ರಿಯಾತ್ಮಕ ಚಟುವಟಿಕೆ. ಕ್ರಿಯಾತ್ಮಕ ಚಟುವಟಿಕೆಯಲ್ಲಿ ಚಿತ್ರದ ಮೇಲೆ ಇಡುವುದು ಬೀಜ, ಶಂಖಗಳು. ಈ ವಾರದ ವಿಷಯ ಏನು?
ಸೂರ್ಯ.ಚಂದ್ರ.ನಕ್ಷತ್ರ.
ಏನು?
ಸೂರ್ಯ.ಚಂದ್ರ.ನಕ್ಷತ್ರ.
ಹಂಗಲ್ಲ, ಸೂರ್ಯ.ಚಂದ್ರ.ನಕ್ಷತ್ರ. ಸೂರ್ಯ.ಚಂದ್ರ.ನಕ್ಷತ್ರ. ನೋಡೋಣ, ಯಾರು ಫಾಸ್ಟಾಗಿ ಮಾಡ್ತೀರಿ, ಯಾರ ಚಿತ್ರ ಕಂಪ್ಲೀಟ್ ಆಗ್ತದೆ ನೋಡ್ತೀನಿ ನಾವು. ನೋಡೋಣ. ಈ ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗ ಚಂದ್ರ, ಸೂರ್ಯ, ನಕ್ಷತ್ರ. ಹಾಂ, ಇಡಪ್ಪ, ಇಡು. ಆ ಗೆರೆಗಳ ಮೇಲೆ ಎಲ್ಲ ಇಡಬೇಕು. ಹೆಂಗೆ ಗೆರೆ ಹಾಕಿದ್ದೀನಲ್ಲ, ಆ ಥರ ಮಾಡಬೇಕು. ಇದು ಯಾವ ಬೀಜ ಇದು? ಮೆಕ್ಕಿ ತೆನಿ ಬೀಜ. ಇದು ಏನಿದು?
ಶಂಕರ.
ಶಂಖ. ಇದು ಯಾವ ಬೀಜ? ಆ?
ಸೀತಾಫಲ.
ಸೀತಾಫಲ್ ಬೀಜ. ಓಕೆ, ಸರಿ, ಮಾಡಿ.